ದಲಿತರಿಗೆ ಅನ್ಯಾಯ ಮಾಡಿದ ಸುಧಾಕರ್ಗೆ ದಲಿತರಿಗೆ ಅನ್ಯಾಯ ಮಾಡಿದ ಸುಧಾಕರ್ಗೆ ಹೇಳಿ ಇವತ್ತು ನಮ್ಮ ಕಾಂಗ್ರೆಸ್ ಪಕ್ಷದ ಎಲ್ಲ ಪದಾಧಿಕಾರಿಗಳು ಮುಖಂಡರು ಮಹಿಳೆಯರು ಎಲ್ಲರೂ ಸೇರಿ ಎಲ್ಲರೂ ಸೇರಿ ಪ್ರತಿಭಟನೆ ಮಾಡಿದ್ರು ಏನು ಇವತ್ತು ನಮ್ಮ ಯುವಕರ ವತಿಯಿಂದ ಏನು ಇವತ್ತು ಪ್ರತಿಭಟನೆ ಪ್ರತಿಭಟನೆ ಮಾಡ್ತಾ ಇದೀವಿ ಅಂದ್ರೆ ಇವತ್ತು ಇಡೀ ಒಂದು ದೇಶವ ದೇಶವೇ ನಮ್ಮ ಚಿಬ್ಬಳಾ ಪ್ರಕಾರ ತಿರುಗಿ ನೋಡುವಂಥ ಕೆಲಸ ನಮ್ಮ ಸಂಸದರಾದ ಭ್ರಷ್ಟ ಎಂ ಪಿ ಸುಧಾಕರ್ ಅವರು ಏನು ಭ್ರಷ್ಟಾಚಾರದಲ್ಲಿ ಇವತ್ತು ಪಾಪ ಡಿ ಸಿ ಆಫೀಸಲ್ಲಿ ಟೆಂಪ್ರವರಿಯಾಗಿ ಕೆಲಸ ಮಾಡ್ತಕ್ಕಂಥ ಬಾಬುವನ್ನವರು ದಲಿತ ಹುಡುಗ ಪಾಪ ಅವರ ಕುಟುಂಬಕ್ಕೆ ಬೆನ್ನೆಲುಬಾಗಿ ನಿಂತಿರ್ತಕ್ಕಂಥ ಯುವಕನ ಹತ್ರ ಸುಮಾರು ಒಂದು ನಲವತ್ತು ಲಕ್ಷವನ್ನು ಬೇಡಿಕೆ ಇಟ್ಟು ಅವರ ಬೆಂಬಲಿಗರು ಮತ್ತು ಸುಧಾಕರ್ ಅವರು ನೇರ ಹೊಣೆ ಆಗಿದ್ದಾರೆ ಇದರಲ್ಲಿ ಶಾಮೀಲಾಗಿದ್ದಾರೆ ಇವತ್ತು ಸಾಮಾಜಿಕ ಜಾಣತಾಣದಲ್ಲಿ ಡೆತ್ ನೋಟ್ ಅನ್ನ ಹರಿದಾಡ್ತಾ ಇದೆ ಅದರಲ್ಲಿ ನೇರವಾಗಿ ನಮ್ಮ ಸುಧಾ ಎಂ ಪಿ ಸುಧಾಕರ್ ಅವರು ಇವರೇ ಅವರ ಸಾವಿರ ಕಾರಣ ಇವರೇ ಅಂತ ಹೇಳ್ಬಿಟ್ಟು ವಾಸ್ವಾಂಶ ಇದೆ ಇದರ ಮೇಲೆ ಇವರ ಎಂಪಿ ಅವ್ರನ್ನ ಕೂಡಲೇ ಎಫ್ಐಆರ್ ಆಗಿ ಬಂಧಿಸಬೇಕು ಮತ್ತು ಇದರಲ್ಲಿ ಯಾರೇ ಶಾಮೀಲಾಗಿದ್ದಾರೆ ಮತ್ತೆ ಅವ್ರು ಯಾರು ಕೇಶನ್ ಅವರು ಮತ್ತೆ ಇನ್ನೊಬ್ಬರು ಯಾರು ಮಂಜುನಾಥನ್ ಅವರು ಪಾಪ ಏನು ಇವಾಗ ಲೆಕ್ಕ ಶೀರ್ಷಿಕೆ ಡಿ ಸಿ ಕಚೇರಿನಲ್ಲಿ ಗೌರ್ಮೆಂಟ್ ಜಾಬ್ ಅಂತ ಅಂತೇಳ್ಬಿಟ್ಟು ಪಾಪ ಅವರು ಸಾಲ ಮಾಡಿ ದುಡ್ಡು ಕೊಟ್ಟಿರ್ತಾರೆ ಆ ದುಡ್ಡನ್ನು ಅಮೌಂಟನ್ನು ವಾಪಸ್ ಕೊಟ್ಟಿರೋದಿಲ್ಲ ಪಾಪ ಅವ್ರು ಸಾಲಕ್ಕೆ ಸಿಗಾಕೊಂಡು ಪಾಪ ಅವರು ಹೊಸದಾಗಿ ಮದುವೆ ಆಗಿರ್ತಾರೆ ನಮಗೆ ಅವರು ಪಾಪ ಇವ ಇದೇ ಒಂದು ಕ್ಷೇತ್ರದವರು ಇವತ್ತು ನಲವತ್ತು ಲಕ್ಷ ಸಾಲ ಮಾಡಿ ಅವರು ಪರಿಸ್ಥಿತಿ ನೋಡೋಕಾಗೋದಿಲ್ಲ ನಿಜವಾಗ್ಲೂ ಇವ್ರಿಗೆ ಅವ್ರಿಗೆ ಕುಟುಂಬಕ್ಕೆ ನ್ಯಾಯ ದೊರೆದು ಕೊಡಬೇಕು ಇವತ್ತು ಸರ್ಕಾರಕ್ಕೂ ಸಹ ನಾವು ಮನವಿ ಮಾಡ್ತಾ ಇದ್ದೀವಿ ಕೂಡಲೇ ಇದು ಎಫ್ ಐ ಆರ್ ಹಾಕಿ ಎಂ ಪಿ ಸುಧಾಕರ್ ಭ್ರಷ್ಟ ಸುಧಾಕರ್ ಅವ್ರನ್ನ ಬಂಧಿಸಬೇಕು ಇದರಲ್ಲಿ ಯಾರು ಶಾಮೀಲಾಗಿದ್ದಾರೆ ಅವ್ರನ್ನೆಲ್ಲ ಬಂಧಿಸಬೇಕು ಬಂಧಿಸಿ ಅವ್ರ ಕುಟುಂಬ ಒಳ್ಳೆ ನೆಮ್ಮದಿ ನಾನು ಮನವಿ ಒಳ್ಳ ಶಾಂತಿಯುತ ಕೋರ್ಬೇಕಂತಾಬು ಅನ್ನೋರು ಕೆ ಸುಧಾಕರ್ ಮತ್ತು ನಾಗೇಶ್ ಅವರ ಮೇಲೆ ಡೆತ್ ನೋಟ್ ಬಂದು ನೇಣಿಗೆ ಶರಣಾಗಿದ್ದಾರೆ ಒಬ್ಬ ದಲಿತ ಕುಟುಂಬ ಯಾಕಂದ್ರೆ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಡಾಕ್ಟರ್ ಕೆ ಸುಧಾಕರ್ ಅವರಿಗೆ ನಾಗೇಶ್ ಅವರ ಮುಖಾಂತರ ಮುಖಾಂತರ ಕೊಟ್ಟಿರೋದು ಅಂತ ಎಷ್ಟು ಜನ ದಲಿತ ಫ್ಯಾಮಿಲಿ ಈ ರೀತಿ ಅನ್ಯಾಯ ಮಾಡಿದ್ದೀರಾ ಕೆ ಸುಧಾಕರ್ ಅವರೇ ಹಿಂದೆ ನಿಮ್ಮ ದಬ್ಬಾಳಿಕೆ ನಡೀತಾ ಇತ್ತು ಇನ್ನು ಮುಂದೆ ನಡೆಯಲ್ಲ ಇದು ಕಾಂಗ್ರೆಸ್ ಸರ್ಕಾರ ಇಲ್ಲಿರೋದು ಎಷ್ಟು ಜನರ ದಲಿತರ ಕುಟುಂಬಗಳ ನಾಶ ಆಗಿದೆ ನಾನು ದಲಿತರ ಪರ ಇದ್ದೀವಿ ದಲಿತರ ಪರ ಇದ್ದೀವಿ ಅನ್ನೋದು ಇದೇನಾ ನಿಮ್ಮ ಜೊತೆಯಲ್ಲಿ ಅಂತವರು ಇವತ್ತು ಮೇಲೆ ಶರಣಾಗಿದ್ದಾರೆ ಅವ್ರ ಕುಟುಂಬ ಏನಾಗಬೇಕು ಮಾನ್ಯ ನಾನು ನಮ್ಮ ಸರ್ಕಾರದ ಗೃಹ ಮಂತ್ರಿಗಳಲ್ಲಿ ನಾನು ಹೇಳ್ಕೊಳ್ಳೋದಿಷ್ಟೇ ಗೃಹ ಸಚಿವರಲ್ಲಿ ದಯವಿಟ್ಟು ಮೊದಲು ಕೆ ಸುಧಾಕರ್ ಅವರನ್ನು ಬಂಧಿಸಬೇಕು ಬಂಧಿಸ ಆದ ಮೇಲೆ ತನಿಖೆಯನ್ನು ಮಾಡಬೇಕೆಂದು ಈ ಮೂಲಕ ಆಗ್ರಹ ಮಾಡ್ತಾ ಇದ್ದೀವಿ ರೀ ಚಿಕ್ಕಬಳ್ಳಾಪುರದ ಜನತೆಯ ಪರವಾಗಿ ಎಷ್ಟು ಜನ ದಲಿತ ಫ್ಯಾಮಿಲಿಗೆ ಈ ರೀತಿ ಅನ್ಯಾಯ ಮಾಡಿದ್ದೀರಾ ಕೆ ಸುಧಾಕರ್ ಅವರೇ ಬೆಂಬಲಿಗರು ಮತ್ತು ಸುಧಾಕರ್ ಅವರು ನೇರ ಹೊಣೆಯಾಗಿದ್ದಾರೆ ಇದರಲ್ಲಿ ಶಾಮೀಲಾಗಿದ್ದಾರೆ ದಾಖಲೆ ಇದೆ ನಿಮ್ಮ ಹತ್ರ ನಾವು ಯಾರೋ ಬಂದು ಬಾಯಿ ಮಾತಲ್ಲಿ ಹೇಳಿದ ತಕ್ಷಣ ಆಪಾದನೆ ಮಾಡಿ ಕೇಸ್ ಮಾಡಿ ಅರೆಸ್ಟ್ ಮಾಡಿ ಅಂತ ಹೇಳ್ತಾ ಇಲ್ಲ ದಾಖಲೆ ಆಧಾರದ ಮೇಲೆ ತಾವು ಶಿಸ್ತಿನ ಕ್ರಮ ತಗೋಬೇಕು ಕಾಂಗ್ರೆಸ್ ಪಕ್ಷದ ಎಲ್ಲ ಪದಾಧಿಕಾರಿಗಳು ಎಲ್ಲ ಮುಖಂಡರು ಎಲ್ಲ ಸೇರಿಕೊಂಡು ಇವತ್ತು ನಾವು ತುರ್ತಾಗಿ ಒಂದು ಪ್ರತಿಭಟನೆ ಮಾಡ ಕಾರಣ ಏನಂತಂದ್ರೆ ಈಗ ತಾನೇ ಬಾಬು ಅನ್ನೋ ವ್ಯಕ್ತಿ ಡಿ ಸಿ ಕಚೇರಿಯಲ್ಲಿ ಕಾಂಪೌಂಡ್ ಒಳಗಡೆ ಆತ್ಮಹತ್ಯೆ ಮಾಡ್ಕೊಂಡಿರ್ತಕ್ಕಂಥದ್ದು ತಮಗೆಲ್ಲ ಗೊತ್ತಿದೆ ತಾವು ಸುಮಾರು ಜನ ಸೋಷಿಯಲ್ ಮೀಡಿಯಾದಲ್ಲಿ ಪೇಪರ್ ಅಲ್ಲಿ ನ್ಯೂಸಲ್ಲಿ ಬಂದಿದ ತಕ್ಷಣ ನಮಗೆಲ್ಲ ಕಾಂಗ್ರೆಸ್ ಮುಖಂಡರಿಗೆಲ್ಲೂ ಗೊತ್ತಾಗಿರ್ತಕ್ಕಂಥ ವಿಚಾರ ಏನಂದ್ರೆ ಆ ಹುಡುಗ ಸಹಾಯಕ್ಕೆ ಮುಂಚೆ ಆತ್ಮಹತ್ಯೆ ಮಾಡ್ಕೊಳೋಕ್ ಮುಂಚೆ ಒಂದು ಡೆತ್ ನೋಟ್ ಅನ್ನ ವಿಚಾರ ಈಗಾಗಲೇ ನಾವು ವಾಟ್ಸ್ಆಪ್ ಅಲ್ಲಿ ಮತ್ತೆ ಮೀಡಿಯಾದವ್ರ ಮುಂದೆ ಸಾರ್ವಜನಿಕರ ಕೈಯಲ್ಲಿ ಹರಿದಾಡ್ತಿರೋದು ನಾವೆಲ್ಲ ನೋಡಿದೀವಿ ಸುಮಾರು ಮೂರು ಪುಟಗಳ ಒಂದು ಡೆತ್ ನೋಟ್ ಆಗಿರ್ತಕ್ಕಂಥ ವಿಚಾರ ಇದು ಸೌ ಬಕ್ನ ಏಕ್ ಲಿಖನ ಅಂತ ಇರ್ತಕ್ಕಂಥ ದಾಖಲೆ ಇದೆ ಯಾರು ಬಾಯಿ ಮಾತಲ್ಲಿ ಲಾಭ ಬಾಯಿ ಮಾತಲ್ಲಿ ಯಾರೋ ವಿರೋಧ ಪಕ್ಷದವರು ಅಂತೇಳಿ ಇವತ್ತು ಆ ವಿಚಾರ ಹೇಳ್ತಾ ಇಲ್ಲ ಇಲ್ಲಿ ಒಂದು ಡೆತ್ ನೋಟ್ ಅನ್ನ ಬರೆದು ಆ ಹುಡುಗ ಒಂದು ಗುತ್ತಿಗೆ ಆಧಾರದ ಮೇಲೆ ಚಾಲಕನಾಗಿ ಕೆಲಸ ಮಾಡ್ತಾ ಇದ್ದ ಅವನಿಗೆ ಸರ್ಕಾರ ಕೆಲಸ ಕೊಡ್ತೀವಿ ಅಂತೇಳಿ ಯಾರು ನಾಗೇಶ್ ಅನ್ನೋರು ಮತ್ತೆ ಮಂಜುನಾಥ್ ಅನ್ನೋರು ಮತ್ತೆ ಸುಧಾಕರ್ ಅವ್ರಿಗೆ ಹೇಳಿ ನಾವು ಕೆಲಸ ಕೊಡಿಸ್ತೀವಿ ನಮಗೆ ನಲವತ್ತು ಲಕ್ಷ ಹಣವನ್ನ ಕೊಡಿ ಅಂತೇಳಿ ಅವರು ಬೇಡಿಕೆಯನ್ನ ಇಟ್ಟಿದ್ರು ಆ ನಲವತ್ತು ಲಕ್ಷ ಜೊತೆಗೆ ನನ್ನ ಕೈಯಲ್ಲಿ ಆಗಲ್ಲ ಕಷ್ಟ ಇದೆ ಡ್ರೈವರ್ ಕೆಲಸ ಮಾಡ್ತೀನಿ ದುಡ್ಡಿಲ್ಲ ಅಂತೇಳಿ ಅವ್ರನ್ನೆಲ್ಲ ಮನವೊಲಿಸಿ ನಮ್ಮ ಕೈಯಲ್ಲಿ ಅಷ್ಟಾಗಲ್ಲ ಆಗಲ್ಲ ಅಂತೇಳಿ ಹದಿನೈದು ಲಕ್ಷ ಹಣವನ್ನ ನಾನು ತಾಲೂಕ ಇಒ ಆಫೀಸ್ ಮುಂದೆ ನಾನು ಕೊಟ್ಟಿದ್ದೀನಿ ಅಂತೇಳಿ ಸಹ ಡೆತ್ ನೋಟಲ್ಲಿ ಬರೆದಿರ್ತಕ್ಕಂಥ ವಿಚಾರ ತಿಳಿದು ಬಂದಿದೆ ಮತ್ತೆ ಅವ್ರ ಕುಟುಂಬ ದಲಿತ ಕುಟುಂಬ ಬಡ ಕುಟುಂಬ ಈಗ ಸಹ ಹೊಸ್ದಾಗ ಮದುವೆ ಆಗಿರ್ತಕ್ಕಂಥ ಕುಟುಂಬ ಇನ್ನು ಯುವಕ ಮುಂದಿನ ದಿನಗಳಲ್ಲಿ ಒಂದು ಎಷ್ಟೋ ಆಸೆ ಇತ್ತು ಅವನ ಆಕಾಂಕ್ಷೆಗಳಿತ್ತು ಅವನ ಕುಟುಂಬ ಯಾವ ರೀತಿ ಬದುಕಬೇಕು ಅನ್ನೋ ತುಂಬಾ ಆಸೆಯಲ್ಲಿ ಇಟ್ಕೊಂಡು ಯುವಕ ಬದುಕ್ತಾ ಇದ್ದಾಗ ಇವತ್ತು ಅವನ ಸಾವಿಗೆ ಯಾರ್ಯಾರ ಕಾರಣ ಅಂತ ಡೆತ್ ನೋಟ್ ಬರೆದಿದ್ದಾರೆ ಈ ನಮ್ಮ ನಾವು ಇವತ್ತು ಪ್ರತಿಭಟನೆ ಮಾಡಿರ್ತಕ್ಕಂಥ ಉದ್ದೇಶ ಏನಂದ್ರೆ ಇವನ ಸಾವಿಗೆ ಯಾರ್ಯಾರು ಕಾರಣವಾಗಿದ್ದಾರೆ ಯಾರ್ಯಾರು ಕಾರಣಕರ್ತರಾಗಿ ಯಾವ ದಾಖಲೆ ಇದೆ ನಿಮ್ಮ ಹತ್ರ ನಾವು ಯಾರೋ ಬಂದು ಬಾಯಿ ಹೇಳಿದ ತಕ್ಷಣ ಆಪಾದನೆ ಮಾಡಿ ಕೇಸ್ ಮಾಡಿ ಅರೆಸ್ಟ್ ಮಾಡಿ ಅಂತ ಹೇಳ್ತಾ ಇಲ್ಲ ದಾಖಲೆ ಆಧಾರದ ಮೇಲೆ ತಾವು ಶಿಸ್ತಿನ ಕ್ರಮ ತಗೋಬೇಕು ಬೇಗ ಆದಷ್ಟು ಬೇಗ ಅದನ್ನ ಕೇಸನ್ನ ಅವ್ರ ಮೇಲೆ ಯಾರ್ಯಾರ ಡೆತ್ ನೋಟ್ ಅಲ್ಲಿದೆ ಅವ್ರ ಮೇಲೆ ಕೇಸನ್ನ ರಿಜಿಸ್ಟರ್ ಮಾಡುವಂಥದ್ದು ಮತ್ತೆ ಅವ್ರನ್ನ ಅರೆಸ್ಟ್ ಮಾಡೋಂಥ ಕೆಲಸ ಆಗಿ ಮುಂದೆ ಅವರನ್ನ ಕೇಸನ್ನ ಅತಿ ಶೀಘ್ರವಾಗಿ ಎನ್ಕ್ವೈರಿ ಮಾಡಿ ಆ ಹುಡುಗನಿಗೆ ಆತ್ಮಕ್ಕೆ ಶಾಂತಿ ಸಿಗೋ ತರ ಮಾಡಬೇಕು ಅವ್ರ ಕುಟುಂಬಕ್ಕೆ ಅನ್ಯಾಯ ಆಗಿದೆ ಆ ಕುಟುಂಬಕ್ಕೆ ಅನ್ಯಾಯ ಆಗದಂತ ಮಾಡಬೇಕು ಎಷ್ಟು ಹಣ ಕೊಟ್ಟಿದ್ದಾರೆ அணன அணனும் சா அவ்வர கு சேரா